ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಮಾಡು, ಪೂಜಾ ಅರ್ಚನೆ ಮಾಡಕ್ ಕಲಿಸ್ರಿ, ಅಡಿಗೆ ಮಾಡಕ್ ಕಲಿಸ್ರಿ, ಚಂದಾಗ ಚಂದಾಗ ಬಟ್ಟೆ ಉಡಕ್ ಕಲಿಸ್ರಿ. ಮಂದಿ ಮಕ್ಕಳು ಕೂಡ ದೊಡ್ಡವ್ರು ಕೂಡ ಹೆಂಗಿರ್ಬೇಕು, ಸಣ್ಣವ್ರು ಕೂಡ ಹೆಂಗಿರ್ಬೇಕು, ಸಮವಯಸ್ಕರು ಕೂಡ ಹೆಂಗ್ ವರ್ತನೆ ಮಾಡಬೇಕು, ಇದನ್ನು ಕಲಿಸ್ಬೇಕು. ನಮ್ಮ ಹಬ್ಬ ಹುಣ್ಣಿಗಳಂದ್ರೆ ಏನು ಅನ್ನೋದನ್ನು ಕಲಿಸ್ಬೇಕು. ಸಾಕು ಇಷ್ಟು ಮಾಡಿದ್ರೆ. ಅದಕ್ಕಂತನ ಇವರೆಲ್ಲರೂ ಊರವ್ರು. ನಾ ಇವತ್ತ ನಮ್ಮ ಸ್ವಾಮಿಗಳನ್ನ ಕೇಳಿದೆ, ಸ್ವಾಮಿಗಳನ್ನ, ಅವ್ರು ನನ್ಕಿಂತ ಮುಂದದಾರ. ಏನ್ರಿ ಕಾರ್ಯಕ್ರಮ ಐತಿ, ನಾ ಪತ್ರಿಕೆನೂ ಓದಿಲ್ಲ, ಏನ್ ವಿಷಯ ಇಟ್ಕೊಂಡಾರ, ಏನ್ ಉದ್ದೇಶ ಐತಿ ಊರವ್ರದ್ದು ಅಂತ ಕೇಳಿದೆ. ಬಹುತೇಕ ಊರವ್ರೆಲ್ಲ ನಿಮ್ಮ ಬಾಯಿಂದ ಕೃಷಿ ಮಾತಾಡೋದನ್ನ ಕೇಳ್ಬೇಕಂತ ಮಾಡ್ಯಾರ ಹೇಳ್ರಿ. ನೀವು ಸ್ವಾಮಿ ಒಗದು ಒಂದು ಗುಂಡ. ನಾ ಇಲ್ಲಿ ಬಂದು ನೋಡ್ತೀನಿ ಪತ್ರಿಕೆ ಒಳಗ, ಧರ್ಮ ಜಾಗೃತಿ ಭಾರತೀಯ ಸಂಸ್ಕೃತಿ ಇಲ್ಲಿ ಬಂದು ಕೂಡಿ. ನಾಂದ ಒಳ್ಳೇದ. ಈ ಗ್ಯಾಂಗ್ ಕೈಯಾಗ ಸಿಗ್ಬೇಕಲ್ಲ ಯಾವಾಗಾರ, ಮತ್ತೆ ಕುಸ್ಬಿ ಬಡ್ದಂಗೆ ಬಡಿಬೇಕಾತಂದ್ರ ಸಿಗ್ಬೇಕು ಯಾವಾಗ. ನಾ ಏನಾರ ಅಲ್ಲದ ಏನಾರ ಹೇಳಿನೇನು? ಏನ್ ನಡೆದೈತೆ ಅದನ್ನ ಹೇಳಿನಿ. ನಾವು ನೀವು ಎಲ್ಲರ ಕರ್ತವ್ಯ ಏನೈತೆ ಅದನ್ನ ಹೇಳಿನಿ. ನಾವೆಲ್ಲಿ ತಪ್ಪಾಕತ್ತೀವಿ ಅದನ್ನು ಹೇಳಿನಿ. ನೀವೆಲ್ಲೆಲ್ಲಿ ತಪ್ತೀರಿ ನಿಮ್ದು ಹೇಳಿನಿ. ಬರೇ ನೀವು ತಿದ್ದುಕೋಬೇಕು, ನೀವು ಶಾಣ್ಯರಾಗಬೇಕು ಅಂತ ಹೇಳಿಲ್ಲ ನಾನು. ನಾವು ತಿದ್ದುಕೋಬೇಕಂತ ಹೇಳಿ, ನಾವು ಸ್ವಾಮಿಗಳಾದವ್ರು ತಿದ್ದುಕೋಬೇಕಂತ ಹೇಳಿ. ನೀವು ಎಷ್ಟು ಬೇದಿನಲ್ಲ ಅದಕ್ಕಿಂತ ಹೆಚ್ಚು ನಮ್ಮ ಮಂದಿಗೆ ಬೇದಿ. ಯಾಕ ನಾವು ಸಮಪಾಲುದಾರರಾಗಾಕತ್ತೀವಿ. ಜನರು ಎಲ್ಲ ದೃಷ್ಟಿಯಿಂದ ನೋಡ್ತಿರ್ತಾರೆ. ಬರೇ ಉಪದೇಶ ಮಾಡೋದ್ರಿಂದ ಕೆಲಸ ಆಗೋದಿಲ್ಲ. ನನ್ನ ಹತ್ರ ಒಬ್ಬವ ನಮ್ಮ ಭಕ್ತ ಬಂದ ಒಬ್ಬ ನಿಮ್ಮಂತವನ, ಅವ ಬಂದ ತರುಣಿದ್ದ, ಅವನು 35 ವರ್ಷ ಅವನಿದ್ದ. ಅವನ್ ಕೂಡ ಅವನದೊಂದು ಮಗ ಇತ್ತು, 5-6 ವರ್ಷದ್ದಿತ್ತದು. ನಾ ತೋಟದಾಗ ಕೂತಿದ್ದೆ, ಬಂದವ ಎದೆ ಮ್ಯಾಗಿನ ಗುಂಡಿ ಎಲ್ಲ ಬಿಚ್ಕೊಂಡೇ ಇದ್ದವ. ಏನೋ ಗುಂಡ ಬಂದಂಗೆ ಬಂದಿಯೋ, ಗುಂಡಿ ಪಂಡಿ ಹಾಕೋ ಅಂತ ನಾ ಅಂದೆ. ಅಂದ ಕೂಡಲೇ ಅವ ಗುಂಡಿ ಹಾಕೊಂಡ. ಏ ಒಂದ್ ಜರ ಶೆಕೆ ಇತ್ರಿ, ಅದಕ್ಕೆ ಬಿಚ್ಚಿದ್ವಿ, ಇರೋದಕ್ಕೆ ಹಾಕೋಬೋದು, ದೊಡ್ಡವ್ರ ಹತ್ರ ಹೋಗ್ಬೇಕಾರ ಹಾಕೋಬೇಕಪ್ಪ ಅಂತ ಹಾಕೊಂಡ. ಆ ಹುಡುಗ ಅವ್ರ ಅಪ್ಪನ ಕಿವ್ಯಾಗ ಏನ ಮಾತಾಡ್ಕ, ನನ್ನ ಕಡೆ ಒಂದು ನೋಡ್ತಿದ್ದ, ಅವ್ರ ಅಪ್ಪನ ಕಡೆ ಒಂದು ನೋಡ್ತಿದ್ದ. ಏನಂತಾನವ ಅಂತ ಕೇಳಿದ್ ನಾನು. ಅವ್ರ ಅಪ್ಪ ಅಂದ, ಏನಿಲ್ಲ ರೀ, ಏನಿಲ್ಲ ಏನಿಲ್ಲಲ್ಲ, ಅವ ಏನಂತಾನ ಅದನ್ನ ಹೇಳಂದೆ. ಗುರುಗಳು ಅಂಗಿ ಗುಂಡಿ ಹಾಕೊಂಡು ನಂದು ಮ್ಯಾಲಿ ಗುಂಡ್ ಯಾವಾಗ ಬಿಚ್ಚೈತಿ ನನಗ ಗೊತ್ತಿದ್ದಿಲ್ಲ. ಇದೊಂದು 30 ವರ್ಷದ ಹಿಂದಿನ ಘಟನೆ ಇದು. ಅಂದ್ರೆ ನಾವು ಮಾಡ್ಲಾರ್ದ ಮತ್ತೊಬ್ಬರಿಗೆ ಹೇಳಕ್ ಹೋದ್ರೆ ಗತಿ ಏನಾಕೈತೆ ಅನ್ನೋದು ಗೊತ್ತಾತಿಲ್ಲ ನಿಮ್ಗೆ ಇದ್ರ ಮ್ಯಾಗ. ಯಾವುದನ್ನ ನಾವು ಆಚರಣೆ ಒಳಗೆ ಮಾಡುವುದಿಲ್ಲ, ಅದನ್ನ ಮತ್ತೊಬ್ರಿಗೆ ಹೇಳಕ್ ಹೋದ್ರೆ ಹಿಂಗಾಕೈತಿ ಗತಿ. ಹಂಗಾಗ್ಬಾರ್ದು. ನಾವು ದಾರ್ಯಾಗಿರ್ಬೇಕು, ನೀವು ದಾರ್ಯಾಗಿರ್ಬೇಕು. ಒಟ್ಟು ನಾವು ನೀವೆಲ್ಲ ಸೇರಿ ನಮ್ಮ ಹಿರಿಯರು ಎಷ್ಟು ಸುರಕ್ಷಿತವಾಗಿ ಧರ್ಮವನ್ನು ನಮ್ಮ ಕೈಯಾಗ ಕೊಡು. ಧರ್ಮ ಅಂದ ಕೂಡಲೇ ನೀವು ಏನಾರ ತಿಳ್ಕೊಂಡ್ರಿ ಮತ್ತ ಧರ್ಮ ಅಂದ್ರೆ ಸದಾಚಾರ, ಒಳ್ಳೆ ಆಚರಣೆ. ಧರ್ಮ ಅಂದ್ರೆ ಮತ್ತೇನೋ ತಲೆಯಾಗ ಹಾಕೋಬೇಡ್ರಿ. ಮತ್ತೆ ಧರ್ಮ ಅಂದ್ರೆ ಸದಾಚಾರ. ಅದನ್ನ ಸಂಸ್ಕೃತಿ ಅಂದ್ರೆ ಅದನ್ನು ಉಳಿಸುವಂತ ಬೇರೆ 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 ಸಾಧನಗಳು. ಊಟದಾಗ ಧರ್ಮ ಉಳಿಸ್ಬೇಕು, ಭಾಷೆಯೊಳಗೆ ಧರ್ಮ ಉಳಿಸ್ಬೇಕು, ಕಲೆಗಳಿಂದ ಧರ್ಮ ಉಳಿಸ್ಬೇಕು. ನಮ್ಮ ಭಜನೆ, ನಮ್ಮ ಬೇರೆ ಬೇರೆ ಜಾನಪದ ಕಲೆಗಳು, ಇವು ಧರ್ಮದ ವಿವಿಧ ಮುಖಗಳು. ನಮ್ಮ ಭಾಷೆ ಧರ್ಮದ ಒಂದು ಮುಖ. ಆಮೇಲೆ ನಮ್ಮ ನೃತ್ಯ, ಜಾನಪದ ನೃತ್ಯ, ಭರತನಾಟ್ಯ, ಇದು ಧರ್ಮದ ಒಂದು ಮುಖ. ಆಮೇಲೆ ನಮ್ಮ ನಾಟಕಗಳು, ದೊಡ್ಡಾಟಗಳು, ಪಾರಿಜಾತಗಳು, ಸಣ್ಣಾಟಗಳಂತೇನದ, ಇವು ನಮ್ಮ ಧರ್ಮವನ್ನು ರಕ್ಷಿಸುವಂಥ ಬೇರೆ ಬೇರೆ ಅಂಗಗಳು. ಅದರಂತೆನ ನಮ್ಮ ಊಟ, ನಮ್ಮ ಮನಿ, ನಮ್ಮ ಪರಸ್ಪರ ಸಂಬಂಧಗಳು, ಇವೆಲ್ಲವೂ ನಮ್ಮ ಸಂಸ್ಕೃತಿಯನ್ನು ಸುರಕ್ಷಿತವಾಗಿಡುವಂಥ ಸಾಧನೆಗಳಾದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ದೇವರು, ದೇಶ, ಧರ್ಮ ಇವು ಮೂರನ್ನು ಯಾವಾಗಲೂ ಮರೆಯಬಾರ್ದು. ನೆನಪಿನಾಗ ಉಳಿತಾವ. ನಮ್ಮ ದೇವರು, ನಮ್ಮ ಧರ್ಮ, ನಮ್ಮ ದೇಶ, ಇವು ಮೂರನ್ನು ಯಾವಾಗಲೂ ನಾವು ಮರಿಬಾರ್ದು.